ಪ್ರೇಮ ಲೋಕದ ದಾರಿ ತೋರಿಸಿ ತೋರಿಸಿದ ಪ್ರೇಯಸಿಯೇ ಇವಳು. ಸೋನಕ ಗುಣ ಗಾಗೋಚ. ಹೆಣ್ಣು ಎಷ್ಟೇ ಸುಂದರವಾಗಿದ್ರು ಅವಳ ಮನಸ್ಸು ಮಾತ್ರ ಒರಟಾಗಿರ್ತಕ್ಕಂಥ ಮುಳ್ಳಿನ ಕಂಟಿ ಹತ್ರ ಗೌಡ್ರೆ, ಮುಳ್ಳಿನ ಕಂಟಿ ಹತ್ರ.
ಪಾಟೀಲ, ಆಶೆಂಬ ಬುದ್ಧಿಗೆ ಬಿದ್ದು ಆಕಾಶ ಮುಟ್ಟಲು ಹೋದ್ರೆ ನಮಗೆ ಸಿಗುವುದಿಲ್ಲ. ಬೆಂಕಿ ಚೆನ್ನಾಗಿದೆ ಅಂತ ಮುಟ್ಟಲು ಹೋದ್ರೆ ಅದು ನಮ್ಮನ್ನು ಸುಡುವುದಿ ಬಿಡುವುದಿಲ್ಲ. ಹಾಗೆ ಹೆಣ್ಣನ್ನು ಒಂದು ಸಾವಿರ ಸುಳ್ಳು ಹೇಳುವ ಬಣ್ಣದ ಗೊಂಬೆ ಇದ್ದ ಹಾಗೆ ಹೆಣ್ಣು ನಂಬಿದರೆ ಅದು ಹೆಣ್ಣು, ಅದು ಮುನಿದರೆ ಹುಣ್ಣು, ಅದನ್ನು ನನ್ನ ನಿನ್ನಂತ ಗಂಡರಿದ್ದರೆ ಆಗುವನು ಹಣ್ಣು.
ರಿಯಲಿ ನಿಜ ಗೌಡ್ರೆ.
ಗಂಗಿ, ಬಾ ಗಂಗಿ ಬಾ, ನಿನಗೋಸ್ಕರ ಕಾಯ್ತಾ ಇದ್ದೆ. ಹೇಗಿದೆ ಈ ಜೈಗೌಡ ಕೊಡುವ ಶಿಕ್ಷೆ? ನನಗೆ ಎದುರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿಯಲ್ಲ, ಬೇಕಾ ಬೇಕಾ ಬೇಕಾ?
ಹೆಣ್ಣಿನ ಕಣ್ಣೀರು ಶಾಪ ನಿಮ್ಗೆ ತಟ್ಟಿದ್ರೆ ಹಾಳಾಗಿ ಹೋಗ್ತೀರಾ. ಅಷ್ಟೇ ಅಲ್ಲ, ಈ ದುಡ್ಡಿನ ದೌರ್ಜನ್ಯ, ಈ ರೀತಿ ದರ್ಪ ತೋರಿಸ್ತಾ ಇದ್ರಲ್ಲ, ಒಂದಿಲ್ಲ ಒಂದು ದಿನ ಹಾಳಾಗಿ ಹೋಗ್ತೀಯಾ, ನೆನಪಿಟ್ಕೋ.
ಗೌಡ್ರ ಬತ್ ನೋಡ್ರಿ ನಿಮ್ ಹೆಣ್ಣು ಹುಲಿ.
ಅಷ್ಟೇ ಅಲ್ಲ, ಒಂದು ಸಾರಿ ಒಂದು ಹೆಣ್ಣು ಕಣ್ಣೀರು ಸುರಿಸಿದ್ರೆ ಅಂದ್ರೆ ನಿನ್ನ ಕೋಳಲ್ಲಿ ಚಪ್ಪಲಿ ಹಾಳಾಗಿರುತ್ತೆ, ಎಚ್ಚರಗಳಲ್ಲಿ.
ಏಯ್! ಸತ್ತರು ಮೀಸೆ ಬರದ ಹೆಣ್ಣಾದ ನಿನಗೆ ಎಷ್ಟು ಸೊಕ್ಕಿರ್ಬೇಕಾದ್ರೆ ವಾರಕ್ಕೊಮ್ಮೆ ನಿಂಗನ ಹತ್ರ ಬೀಸಿ ಕಟ್ಟೋಡಿಸೋ ಗಂಡಸು ನಾನು. ಇನ್ನು ನನಗೆಷ್ಟು ಸೊಕ್ಕಿರ್ಬೇಕು ನಿನ್ನ ಹೇಳೇ ಬುದ್ಧಿ ಕೊಟ್ಟೆ. ಏಯ್! ಕಂಬಕ್ಕೆ ಕಟ್ಟಿ ಚೆನ್ನಾಗಿ ಹೊಡಿರೆ ಮುದಿ ಕೊಟ್ಟೆ ಏನೋ. ಗಂಗಿ, ಕೊಡ್ಬೇಕಾದ ತೇರಿಗೆ ದುಡ್ಡು ಕೊಟ್ಟಿಲ್ಲ, ನಮಗೆ ಕಟ್ಟಬೇಕಾದ ಸಾಲ ಕೊಟ್ಟಿಲ್ಲ, ಈಗಲೇ ನಿನ್ನ ಮೈಯಾಗಿ ಇಷ್ಟು ಸೊಕ್ಕ? ಏನು ಎಷ್ಟು ನಿನಗೆ ಬರ್ತಾರ ಸೊಕ್ಕು?
ಗೌಡ, ನನ್ನ ಮೈಯಾಗ ಹರಿಯೋದು ತಂದೆ ತಾಯಿಗಳ ರಕ್ತ, ನಿನ್ನ ಮೈಯಾಗ ಹರಿಯೋದು ಹಾದ ರಕ್ತ.
ಸೀಮೆಯನ್ನು ಗೊತ್ತು ಇವಳ ಜೀವಂತ ಸುಟ್ಟು ಬಿಡ್ರು.
ನೋಡಿದೆಯ ಪಾಟೀಲ, ಸಿಂಹ ಜಯ ಸಿಂಹ. ಈ ಜಯಗೌಡಿಗೆ ಎದುರು ಹಾಕಿಕೊಂಡ್ರೆ ಏನಾಗುತ್ತೆ ಅನ್ನೋದು ಪ್ರತಿಯೊಂದು ಹಳ್ಳಿಗೆ ತಿಳಿಬೇಕು. ಯಾಕೆ ಈ ಜಯ ಗೌಡ?
ಬೇಡ ಗೌಡ, ಬೇಡ, ನನ್ನನ್ನೇನ್ ಮಾಡ್ಬೇಡ, ಬೇಡ, ನನ್ನ ಪಾಲಿಗೆ ನನ್ನ ಬಿಟ್ಟು ಬಿಡು.
ಗೌಡ್ರ, ಸುಟ್ಟು ಕೃಷ್ಣ ನದಿಯಾಗ ಬಿಸಾಕಿ ಬಿಡ್ತೀನಿ ಈ ಹುಣ್ಣ.
ಹೇ ಗೌಡ, ನಿನ್ನ ಸೇನಿನ ಅಟ್ಟಹಾಸವನ್ನ ಇಲ್ಲವಾದ್ರೆ ನಿನ್ನನ್ನ ಕೊಂದು ಹಾಕಬೇಕೆನ್ನು ಎಚ್ಚರ.
ಯಾಯ್! ಯಾವನು ನನ್ನ ಪುಂಡೋಡಿಗೆ ದರ್ಪದಲ್ಲಿ ಆಟ ಬಂದರೆ ತುಂಡು ತುಂಡಾಗಿ ಕತ್ತರಿಸಿ ಬಿಡುತ್ತೇನೆ.
ಹುಚ್ಚುವ ಬಾಯಿ ಹುಚ್ಚು ನಾಯಿ ಅಂತವನೇ, ಹೆಚ್ಚಿಗೆ ಮಾತಾಡಿದೆ ಆದ್ರೆ ನಿನ್ನ ಮೂವತ್ತೆರಡು ಹಲ್ಲುಗಳನ್ನ ಉದುರಿಸಿಬಿಟ್ಟೇನು. ಏನು ನಿನ್ನ ಶ್ರೀಮಂತಿಕೆ ಸೊಕ್ಕಿನಿಂದ ಈ ರೀತಿ ಬಡವರನ್ನ ಕಟ್ಟಿ ಹೊಡಿತಿದ್ಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಏಯ್, ಇದೇ ರೀತಿ ನಿನ್ನ ಮುಂದುವರೆದದ್ದೇ ಆದ್ರೆ ನಮ್ಮ ಊರಿನ ದುರ್ಗಾದೇವಿ ಮುಂದೆ ಕೋಣ ಕಡದಂತೆ ನಿನ್ನ ಋಣ ಕರೆದ ಅಕ್ಷಿ ಬಾಲಿ ಕಟ್ತೀನಿ ಮಗನೇ, ಎಚ್ಚರ.
ಏ ಕಡಿಲೆ ಮಗನ ನೋಡೋನು ಕಡೆ.
ಶಂಕರ, ನನ್ನನ್ನು ಕಡಿತೀಯ, ನನ್ನನ್ನು ಕಡಿತೀಯ? ಬಾ!
ಮುಚ್ಚೋ ನಾ ಬಾಯಿದ. ಏಯ್, ಗೌಡ ನುಚ್ಚುತ್ತಿಂದ ನಾಯಿ ಅಂತವನೇ, ಸತ್ಯ ನ್ಯಾಯ ಧರ್ಮವನ್ನು ಮರೆತು ಈ ರೀತಿ ಬಡವರನ್ನ ಹೀಯಾಳಿಸಿ ಮಾತಾಡ್ತಿದ್ಯಲ್ಲ, ನಾಚಿಕೆ ಆಗಂಗಿಲ್ವೇ ನಿನ್ನ ಜನ್ಮಕ್ಕೆ? ಆ ಮುದಿತಾಯಿಯನ್ನು ಈ ರೀತಿ ಕಟ್ಟಿ ಹೊಡಿತಿದ್ದೀರಲ್ಲ, ನೀವು ಮನುಷ್ಯರಲ್ಲ ರಾಕ್ಷಸರು.
ಮನುಷ್ಯರೇ ನಿಜ, ಆದ್ರೆ ನನಗೆದ್ದವರು ಈ ಭೂಮಿ ಮೇಲೆ ಬದುಕಬಾರದು, ಬದುಕಬಾರದು.
ನೀನೇನು ಬ್ರಹ್ಮನಲ್ಲ, ಸೃಷ್ಟಿ ಮಾಡಿದ ಬ್ರಹ್ಮನಲ್ಲ. ನೋಡು, ಅನ್ಯಾಯವಾಗಿ ಅನ್ಯಾಯ ತಾಯಿಯನ್ನು ಹೊಡೆದಕ್ಕೆ ಕ್ಷಮೆ ಕೇಳು, ಇಲ್ಲವಾದ್ರೆ ಈ ಕ್ಷಣದಲ್ಲಿ ಹಾರುವುದು ನಿನ್ನ ರುಂಡ.
ಯಾವ ಕ್ಷಮೆ ಕ್ಷಮೆ ಅನ್ನೋದು ಗೊತ್ತಿಲ್ಲ ಈ ಜಯಗೌಡನ ಕಣ್ಣಲ್ಲಿ.
ನಿನ್ನಂತ ಕೊಂಬಿದ ಕೋಣಿಗೆ, ನಿನ್ನಂತ ಕೊಂಬಿದ ಕೋಣಿಗೆ ಆಹುತಿಯೇ ಸರಿ.
ನಮ್ಮನ್ನು ಕೈತಂದು ಓಡದೆ ಕಾಣಲ್ಲ ಬರ.
ನಿಲ್ಲಲೇ. ಅಮ್ಮ, ಏನಮ್ಮ ಇದು ನಿಮ್ಮ ವ್ಯವಸ್ಥೆ?
ಮಗ, ನೀನು ನನ್ನ ಸಾಕು ಮಗ. ಆದ್ರೆ ನಾನು ನಿನ್ನನ್ನು ಸಾಕು ಮಗ ತರ ನೋಡಿಲ್ಲ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ನಾನು ನಿನಗೆ ಜೋಪಾನ ಮಾಡುವೆ. ನಿನ್ನ ಹೆಂಡತಿ ಭವಾನಿ, ಇನ್ನು ಮುಂದೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಜನ್ಮಗನಾಗ್ಲಿ ಸಾಮ್ರಾಟನಿಗಾಗ್ಲಿ ನೀವೇ ತಂದೆ ತಾಯಿಗಳಾಗಿ ಅವರನ್ನು ಬೆಳೆಸ್ಬೇಕು. ನನಗೆ ಹಾಗಂತ ಮಾತು ಕೊಡಪ್ಪ, ಮಾತು ಕೊಡು.
ಯಾಕಮ್ಮ ಯಾಕಮ್ಮ ನೀನು ಸಾಕಿದ ಮಗನಲ್ಲಿ ನೀನು ಇಷ್ಟೊಂದು ಬೇಡಿಕೊಳ್ಳುವುದೇನೆ? ಬೇಡಮ್ಮ, ಆಜ್ಞೆ ಮಾಡು ತಾಯಿ. ನಿನ್ನ ಮಾತನ್ನು ನಾನು ಯಾವತ್ತೂ ತಿರಸ್ಕರಿಸಿ ನಡೆಯುವುದಿಲ್ಲ. ನೀನು ಹೇಳಿದ ಹಾಗೆ, ನೀನು ಹೇಳಿದ ಮಾತನ್ನ ನನ್ನ ತಲೆ ಮೇಲೆ ಹೊತ್ತು ಅವರಿಬ್ಬರನ್ನ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತೇನೆ ತಾಯಿ. ಕೊನೆಗೆ ನನ್ನ ಜನ್ಮ ಇರುವವರೆಗೆ ಅವರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡು ಅವ್ರಿಗೆ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಈ ಮಾತು ಸತ್ಯ ತಾಯಿ, ಮಾತು
ಸಂತೋಷವಾಯ್ತಪ್ಪ, ನನಗೀಗ ಸಂತೋಷವಾಯ್ತು. ನಾನೀಗ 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 ನನ್ನ
ಒಡೆಯಿತೆ ಈ ಮನೆಯ ನಂದ ದೀಪ ಹಾರಿ ಹೋಯಿತೆ ಬಡ ಹೆಣ್ಣಿನ ಜೀವನ.
ಹೆತ್ತ ತಾಯಿಗಿಂತಲೂ ಹೆಚ್ಚಾಗಿ ಪ್ರೀತಿಸಿ ಉಳಿಸಿ ತಿನಿಸಿ ಬೆಳೆಸಿದ ನನ್ನ ತಾಯಿ ಇವತ್ತು ಇವತ್ತು ಆ ಗೌಡನ ಗುಂಡಾಗಿರಿಯಿಂದ ನನ್ನ ತಾಯಿ ಹುತಾತ್ಮಳಾದಳು. ತಾಯಿ, ಅದಾವ ಜನ್ಮದ ಪುಣ್ಯವೋ ಏನೋ, ನಿನ್ನ ಕೈ ತುತ್ತದಿಂದ ಬೆಳೆದ ಈ ನನ್ನ ದೇಹ ಇವತ್ತು ನಿನಗೆ ಉಳಿಸ್ಕೊಳ್ಳಲಾಗಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ತಾಯಿ, ನನ್ನನ್ನು.
ಮೇಲು ಕೀಳು ನೋಡೋದಿಲ್ಲ, ಕಷ್ಟ ನಷ್ಟವೋ ಕಾಡು ಎಂದು ಬೇವು ಬೆಲ್ಲ ಹೇಳಿ ಸ್ಪಷ್ಟವೋ. ಯಾರಾದರೇನೋ ವಿಧಿಯ ಗೆಲ್ಲೋ ಬಿಡದೆ ಯಾರನು ಹೇಳಿದ್ದರೇನೋ ಎಲ್ಲ ಮಣ್ಣು ನುಂಗುದವನು ಇದ್ದವರ ಗುಡಿಯೊಳಗೆ ಕುಣಿದವರ ಆಸೆಗೆ ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ.